ನಂಗೆ ತುಂಬ ಖುಷಿ ಆಯಿತು ಇಷ್ಟ ಆಯಿತು ನನಗೆ ಲೊಕೇಶನ್ಸ್ ಎಲ್ಲ ಬ್ಯೂಟಿಫುಲ್ಲಾಗಿ ತೋರಿಸಿದ್ದಾರೆ ನಂಗೆ ತುಂಬಾ ಇಷ್ಟ ಆಯಿತು ಆ ಲೊಕೇಶನ್ಸ್ ಎಲ್ಲ ಎಲ್ಲಿದೆ ಅಂತ ನಾನು ಆ್ಯಕ್ಚುಲಿ ಹುಡುಕ್ತಾ ಇದ್ದೆ ಗೋಗಳಲ್ಲಿ ಅಮ್ಮ ಕೂಡ ಜ ಕೇಳ್ತಾ ಇದ್ದೆ ನಾನು ನಂಗೆ ತುಂಬ ಇಷ್ಟ ಆಯಿತು ಚೆನ್ನಾಗಿದೆ ಸ್ಟೋರಿ ಚೆನ್ನಾಗಿದೆ ನೋಡ್ಬೋದು ಸೊಯ್ಯೋ ಸೊಯ್ಯಮ್ಮ ಹಾಯ್ ಎಲ್ರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ ವೆಂಕಟ್ ಭರತ್ ಸರ್ ಮತ್ತು ಅವ್ರ ಎಂಟಯರ್ ಟೀಮ್ಗೆ ಶರಣ್ಯ ಇಸ್ ನನ್ನ ಶರಣ್ಯ ನನ್ನ ಫ್ರೆಂಡ್ಸು ಯಾವಳಿಗೋಸ್ಕರ ಬಂದಿರೋದು ಮೂವಿ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು ಆ್ಯಂಡ್ ನನಗೆಲ್ರಿಗೂ ಗೊತ್ತು ವೆಂಕಟ್ ಸರ್ ಬಜೆಟ್ ಫ್ರೆಂಡ್ಲಿ ಡೈರೆಕ್ಟರ್ ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ಕ್ರಿಪ್ಟ್ನ ಆ್ಯಂಡ್ ಯಾ ಪ್ರೊಡ್ಯೂಸರ್ ಕೂಡ ಗೊತ್ತು ನನಗೆ ಈಸ್ ಅ ಫ್ಯಾಮಿಲಿ ಫ್ರೆಂಡ್ ಆಫ್ ಮೈ ಸೊ ತುಂಬ ದೊಡ್ಡ ಪ್ರೊಡ್ಯೂಸರ್ ಅವರು ಇನ್ಫ್ಯಾಕ್ಟ್ ತೆಲುಗು ಇಂಡಸ್ಟ್ರಿಯಲ್ಲಿ ಇವಾಗ ಭೀಮಾ ಅಂತ ಒಂದು ಗೋಪಿಚಂದ್ ಜೊತೆ ಮಾಡ್ತಿದ್ದಾರೆ ಸೊ ಅಂಥ ಪ್ರೊಡ್ಯೂಸರ್ ಕನ್ನಡದಲ್ಲಿ ಹೊಸ ಪ್ರತಿ ಪ್ರತಿಭೆಗೆ ಸಪೋರ್ಟ್ ಇದ್ದಾರೆ ಅಂತ ಹೇಳೋದೇ ಒಂದು ದೊಡ್ಡ ವಿಷಯ ಆ್ಯಂಡ್ ಯಾ ತುಂಬ ಚೆನ್ನಾಗಿ ಒಂದು ವ್ಯಾಲೆಂಟೈನ್ಸ್ ಡೇಗೆ ಒಂದು ಪ್ಯೂರ್ ಲವ್ ಸಬ್ಜೆಕ್ಟ್ ಕೊಟ್ಟಿದ್ದಾರೆ ಸರ್ ಎಲ್ರಿಗೂ ಒಳ್ಳೇದಾಗ್ಲಿ ಆ್ಯಂಡ್ ಆಫ್ಕೋರ್ಸ್ ನೀವೆಲ್ಲರೂ ಬ್ರಿಡ್ಜ್ ಆಡಿಯನ್ಸ್ ಮತ್ತು ಟೀಮ್ ಮಧ್ಯೆ ಸೊ ಎಲ್ರಿಗೂ ಒಳ್ಳೆ ರಿವ್ಯೂಸ್ನ ಕೊಟ್ಟು ತಲುಪಿಸಿ ಈ ಮೂವಿನ ಜನರಿಗೆ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೊ ಮಚ್ ಅಯ್ಯ ನಗುವಿನ ಅಲೆಗಳ ಮೇಲೆ ಈ ಸಿನಿಮಾ ನಮ್ಮ ವೆಂಕಟ ಭಾರದ್ವರ್ಜವರ ಬಹುಶಃ ಐದನೇ ಪ್ರಯತ್ನ ಅನ್ಸುತ್ತಿದ್ದೇನೆ ಆಯಿತು ಭಾಳ ಬಂದಿದೆ ಲವ್ ಸೆಂಟಿಮೆಂಟ್ಸ್ ಭಾಳ ಚೆನ್ನಾಗಿದೆ ದಯವಿಟ್ಟು ನೀವೆಲ್ಲ ನೋಡಿ ನಿರ್ದೇಶಕರಿಗೆ ಮತ್ತು ಆರ್ಟಿಸ್ಟ್ಗಳಿಗೆ ಎನ್ಕರೇಜ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ದಯವಿಟ್ಟು ಕನ್ನಡ ಪಿಚ್ಚರ್ಗಳನ್ನು ಪ್ರೋತ್ಸಾಹಿಸಿ ಥ್ಯಾಂಕ್ ಯು ನನಗೆ ಸೆಕೆಂಡ್ ಹಾಫಲ್ಲಿ ಲವ್ ಸೆಂಟಿಮೆಂಟ್ಸ್ ಇದೆಯಲ್ಲ ನನಗೆ ಅದು ಭಾಳ ಕ್ಯಾರಿ ಅಂತ ಅನ್ನಿಸ್ತದನ್ನ ಅದು ಅದು ಭಾಳ ಇಷ್ಟ ಆಯಿತು ನನಗೆ ಅದು ಅದೊಂದು ಬೇಕು ಅನಿಸುತ್ತೆ ಎಲ್ಲೋ ಒಂದು ಕಡೆ ಒಳಗಡೆ ಇಲ್ಲಿ ತಾಗುತ್ತಲ್ಲ ಇದನ್ನು ಸೊ ಅದು ಭಾಳ ಇಂಪಾರ್ಟೆಂಟ್ ಅನಿಸುತ್ತೆ ನನಗೆ ಅದು ಅದು ನನಗೆ ತಾಗ್ತು ಇಷ್ಟ ಆಯಿತು ಥ್ಯಾಂಕ್ ಯು ಸರ್ ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ನೋಡಿ ಒಂದು ಒಳ್ಳೆ ಎಮೋಷನಲ್ ಕ್ಲಿಕ್ ಮಾಡಿದ್ದಾರೆ ಸೊ ಈ ತರ ಸಿನಿಮಾಗಳನ್ನ ಆದಷ್ಟು ನಾವು ಥಿಯೇಟರ್ಗೆ ಬಂದು ನೋಡಿದಾಗ ಸೊ ಈ ತರ ಮತ್ತಷ್ಟು ಒಳ್ಳೊಳ್ಳೆ ಪ್ರಯತ್ನಗಳು ಬರುತ್ತೆ ಸೊ ದಯವಿಟ್ಟು ಥಿಯೇಟರ್ ಬಂದು ನೋಡಿ ಯು ಫಸ್ಟ್ ಆಫ್ ಆಲ್ ಟೂ ತೌಸಂಡ್ ಟ್ವೆಂಟಿ ಫೋರ್ ವ್ಯಾಲೆಂಟೈನ್ ಸ್ಟಡಿಗೆ ಒಂದು ಬೆಸ್ಟ್ ಮೂವಿ ಅಂತ ಹೇಳ್ಬೋದು ಯಾಕಂದ್ರೆ ಒಂದು ಸಿಕ್ಸ್ ಇಯರ್ಸ್ ಪೇಶನ್ಸ್ ಕೊಟ್ಟು ಲವ್ಗೋಸ್ಕರ ಕಯೋದು ಭಾಳ ರ್ಯಾರ್ ಈ ಮೂವಿಯಲ್ಲಿ ಏನಪ್ಪ ಅಂತಂದರೆ ಒಂದು ಲವ್ ಕಾ ಇವಾಗ ಈಗಿನ ಜನ್ರೇಷನ್ ಏನಪ್ಪ ಅಂತಂದರೆ ಲವ್ ನೋಡಿದ್ರೆ ಸುಮ್ಮನೆ ಕಾಟಾಚಾರಕ್ಕೆ ಮಾಡ್ತಿರ್ತಾರೆ ಬಟ್ ಈ ಮೂವಿ ನೋಡಿದ್ರೆ ನನಗೆ ಅನಿಸುತ್ತೆ ಒಂದು ಸಿಕ್ಸ್ ಇಯರ್ಸ್ ಹೀರೋಯಿ ಹೀರೋಗೋಸ್ಕರ ಕಾಯ್ತಾರೆ ಹೀರೋ ಹೀರೋ ಹೀರೋನಿಗೋಸ್ಕರ ಕಾಯ್ತಾರೆ ಅವರು ಒಂದು ದಿವಸ ಡೇ ಟು ಡೇ ಏನೂ ಮಾಡಿರಲ್ಲ ಬರೀ ಪೇಷನ್ಸ್ ಕೊಟ್ಟು ಲವ್ ಮಾಡ್ತಿರ್ತಾರೆ ದಿಸ್ ಇಸ್ ವೆರಿ ಗುಡ್ ಲವ್ ಸ್ಟೋರಿ ಫಾರ್ ದಿಸ್ ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ವ್ಯಾಲೆಂಟೈನ್ಸ್ ವ್ಯಾಲೆಂಟೈನ್ಸ್ ಡೇಗೆ ಇದು ತುಂಬ ಒಂದು ಅದ್ಭುತವಾದ ಮೂವಿ ಅಂತೇಳಿ ಪ್ರೇಮಿಗಳಿಗೋಸ್ಕರ ತುಂಬ ಚೆನ್ನಾಗಿದೆ ಮೂವಿ ಥ್ಯಾಂಕ್ ಯು ಆದಮೇಲೆ ಇಂಥ ಒಂದು ಲವ್ ಸ್ಟೋರಿ ಬಂದಿರೋದು ತುಂಬ ಖುಷಿ ತಂದಿದೆ ವಿಷಯ ಇದು ಈ ವ್ಯಾಲೆಂಟೈನ್ ಡೇ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಪ್ರೊಫೆಷನಲ್ ಲೈಫು ಹಾಗೂ ಪ್ರೀತಿನ ಹೆಂಗೆ ಕಾಪಾಡ್ಕೊಬೇಕು ಅಂತ ತೋರಿಸಿದ್ದಾರೆ ಅಂತ ತಾಳ್ಮೆ ಇರಬೇಕು ಇಲ್ಲಾಗಲಿ ಪ್ರೊಫೆಷನಲ್ ಲೈಫಲ್ಲಿ ತಾಳ್ಮೆ ಇರಬೇಕು ನಾವು ನಮ್ಮ ಸಾಧನೆ ಮಾಡಿದ್ಮೇಲೆ ಪ್ರೀತಿನೂ ಕ್ಯಾರಿ ಮಾಡಬೇಕು ಅಂತ ತೋರಿಸಿ ಕೊಟ್ಟಿರೋ ಮೆಸೇಜು ತುಂಬ ಚೆನ್ನಾಗಿದೆ ಎಲ್ಲರೂ ಪ್ರೋತ್ಸಾಹಿಸಬೇಕು ಅದಕ್ಕೆ ಎಷ್ಟು ಅದ್ಭುತವಾಗಿ ಬರಬೇಕು ಅಂದರೆ ಇದು ತಿಳಿ ಪ್ರೇಮ ಕಥೆ ಇದರಲ್ಲಿ ಸರಸ ಬಿರಸ ಮತ್ತು ವಿರಹ ಮೂರೂ ಇದೆ ಸುಮ್ಮನೆ ಈ ಕೆಲವು ಲವ್ ಸ್ಟೋರಿಗಳಲ್ಲಿ ಲವ್ ಸೆಕ್ಸ್ ಅದು ಇದು ಲವ್ನ ತುಂಬ ಇದು ಪವಿತ್ರವಾದದ್ದು ಅನ್ನೋದನ್ನ ಎಲ್ಲ ವರ್ಗದವರು ನೋಡಬೇಕಿದೆ ಅಷ್ಟು ನೀಟಾಗಿ ಮಾಡಿದ್ದಾರೆ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಫೋಟೋಗ್ರಫಿ ಚೆನ್ನಾಗಿದೆ ಪರ್ಫಾರ್ಮೆನ್ಸು ಹೊಸ ಹುಡುಗ ಹೀರೋ ಮತ್ತು ಹೀರೋಯಿನ್ ಇಬ್ಬರೂ ತುಂಬ ಸಟಲಾಗಿ ಮಾಡಿದ್ದಾರೆ ತುಂಬ ನಿಧಾನಕ್ಕೆ ಹೋದ್ರೂ ಒಂದು ಒಂದು ಚೆನ್ನಾಗಿರೋ ಪ್ರೀತಿ ಒಂದು ತೋರಿಸಿದ್ದಾರೆ ಪ್ಯೂರ್ ಪ್ರೀತಿ ಇಟ್ಸ್ ಅ ವೆರಿ ತಿಳಿ ಪ್ರೀತಿ ಅದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ ದಯವಿಟ್ಟು ಎಲ್ಲರೂ ನೋಡಿ ಈ ಥರ ಚಿತ್ರಗಳನ್ನ ನೋಡಬೇಕು ಹಾಡುಗಳು ಚೆನ್ನಾಗಿದೆ ಒಂದು ಕೂತ್ ನೋಡ್ರೆ ನಿಮ್ಮ ತಲೆನೋವು ಬರೋಲ್ಲ ಅದು ಮಾತ್ರ ಹೇಳ್ಬೋದು ಥ್ಯಾಂಕ್ ಯು ನಮ್ಮಲ್ಲಿ ಒಂದು ಒಳ್ಳೆ ಲವ್ ಸಬ್ಜೆಕ್ಟ್ ಪಿಕ್ಚರ್ ಬಂದಿದೆ ಎಲ್ಲರೂ ನೋಡಿ ಆನಂದಿಸಿ ತುಂಬ ಚೆನ್ನಾಗಿದೆ ಒಳ್ಳೆ ವ್ಯಾಲೆಂಟರಿ ಡೇಸ್ಗೋಸ್ಕರ ಈ ಪಿಕ್ಚರ್ ಕೇಳ್ಬೇಡಿ ಬಟ್ ಈ ರಿಯಲ್ ಲೈಫಲ್ಲಿ ನಡೆಯುವಂಥದ್ದು ಇದು ತುಂಬ ಚೆನ್ನಾಗಿದೆ ಅಂದರೆ ಅದರಲ್ಲಿ ಸೆಂಟಿಮೆಂಟ್ ಇದೆ ಸ್ವಲ್ಪ ಆಗೋ ಥರ ತುಂಬ ಒಳ್ಳೆ ಪಾಯಿಂಟ್ಸ್ ಇದೆ ದಯವಿಟ್ಟು ಎಲ್ಲರೂ ಥಿಯೇಟ್ರ್ಗೆ ಬಂದು ನೋಡಿ ಅಣ್ಣ ಮೂವಿ ಚೆನ್ನಾಗಿದೆ ಅಂದರೆ ಏನಂದರೆ ಇದರಲ್ಲಿ ಒಂದು ಅದೇ ಎಷ್ಟು ದಿನಗಂಟ ಅಂತ ನೋಡೋದಲ್ಲ ಹೂವು ಅನ್ನೋದು ಅದೇ ಎಷ್ಟು ವರ್ಷ ವರ್ಷಕ್ಕಾಯ್ತಿ ಅನ್ನೋದು ಒಂದು ಲವ್ ಆದರೆ ಏನು ಮಾಡೋಣ ಅದೇ ಒಂದು ಅದರಲ್ಲಿ ಒಂದು ನಂಗೆ ಇಷ್ಟ ಇದೆ ಅಂದರೆ ಬ್ಲಡ್ ಕೊಟ್ಟರೆ ಲವ್ ಆಗುತ್ತೆ ಅಂತಾರಲ್ಲ ಅದಷ್ಟೇ ಬ್ಲಡ್ ಕೊಟ್ಟಾಗಿಂದ ಲವ್ ಮಾಡ್ತಾರೆ ಆಮೇಲೆ ಫೈಂಟಷ್ಟೇ ಒಂದು ಒಳ್ಳೆ ಮೆಸೇಜು ನಮ್ಮ ಚೆನ್ನಾಗಿದೆ ಆಮೇಲೆ ಎಲ್ಲ ನೋಡಿ ಎಲ್ಲರೂ ಬನ್ನಿ ಎಲ್ಲರೂ ಸಪೋರ್ಟ್ ಮಾಡಿ ಎಲ್ಲ ಲೈಕ್ ಮಾಡಿ ಬನ್ನಿ ಎಲ್ಲ ಫಲ್ಲಂ ಬಂದು ನೋಡಿ